ಅದ್ರ ಬಗ್ಗೆ ಈ ಪ್ರಕರಣಗಳ ಬಗ್ಗೆ ಈ ಫಿಫ್ಟೀನ್ ಎ ಅಂದರೆ ಇವೆಲ್ಲ ವಿಲೇಜ್ ಸೇಲ್ಸು ಮಾರಾಟಕ್ಕೆ ಸಂಬಂಧಿಸಿದ ಸಂಬಂಧಿಸಿದಂತೆ ಅಥವಾ ಪಬ್ಲಿಕ್ ಪ್ಲೇಸಲ್ಲಿ ಕನ್ಸರ್ಷನ್ ಮಾಡಿದ್ದು ಇವೆಲ್ಲ ನಮ್ಮಲ್ಲಿ ಸೆಕ್ಷನ್ ಫಿಫ್ಟೀನ್ ಅಥವಾ ಫಿಫ್ಟೀನ್ ಎ ಅಂತ ಬರ್ತದೆ ಇದಕ್ಕೆ ಸಂಬಂಧಿಸಿದ ಈಗಾಗಲೇ ನಮ್ಮಲ್ಲಿ ಜಿಲ್ಲೆಯಲ್ಲಿ ಈ ನೀತಿ ಸಂಹಿತೆ ಆದಾಗ ಒಂಬೈನೂರ ಐವತ್ತಾರು ಪ್ರಕರಣಗಳನ್ನು ದಾಖಲು ಮಾಡಿದ್ವಿ ನಾವು ನೀತಿ ಸಂಹಿತೆ ಜಾರಿಯಾದ ಮೇಲೆ ಈವರೆಗೆ ಒಂದು ಸಾವಿರದ ನೂರ ಅರವತ್ತೊಂಬತ್ತು ಕೇಸ್ಗಳು ಈ ಪೈಕಿ ಮೂರು ಹಂಡ್ರೆಡ್ ಕೇಸಸ್ಸು ಇಲ್ಲಿಗಲ್ ಟ್ರಾನ್ಸ್ಪೋರ್ಟೇಷನ್ ಆ್ಯಂಡ್ ಇಲ್ಲಿಗಲ್ ಪೊಸೆಷನ್ ಬಗ್ಗೆ ಆಗಿದೆ ಎನ್ ಡಿ ಪಿ ಎಸ್ ಆ್ಯಕ್ಟ್ ಅದರಲ್ಲಿ ಎರಡು ಕೇಸ್ ಆಗಿದೆ ಅದರಲ್ಲಿ ಐದು ಕೆ ಜಿ ಗಾಂಜಾ ಸೂಸ್ ಮಾಡಿದ್ದೀವಿ ಬಿ ಎಲ್ ಸಿ ಅಂದರೆ ಈ ಲೈಸೆನ್ಸ್ ಕ್ರಿಮೈಸನ್ಸ್ ಮೇಲೆ ಲೈಸೆನ್ಸ್ ಕಂಡೀಷನ್ ವೈಲೇಷನ್ ಬಗ್ಗೆ ನೂರ ಹನ್ನೆರಡು ಕೇಸಸ್ ಆಗಿದೆ ಕನ್ಸಂಪ್ಷನ್ ಇನ್ ಪಬ್ಲಿಕ್ ಪ್ಲೇಸಸ್ ಸಾರ್ವಜನಿಕ ಸ್ಥಳಗಳಲ್ಲಿ ಮಧ್ಯ ಸೇವನೆಗೆ ಸಂಬಂಧಿಸಿದಂತೆ ಒಂಬೈನೂರ ಐವತ್ತಾರು ಪ್ರಕರಣಗಳು ಒಟ್ಟು ಲಿಕ್ಕರ್ ನಂದು ಫಿಫ್ಟಿ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಏಯ್ಟೀನ್ ಲೀಟರ್ಸ್ ಲಿಕ್ಕರ್ ಸೀಸ್ ಆಗಿದೆ ಟೋಟಲ್ ವ್ಯಾಲ್ಯೂ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿ ವ್ಯಾಲ್ಯೂ ಇರುತ್ತೆ ಹಾಗೆ ಡ್ರಗ್ ವ್ಯಾಲ್ಯೂ ಅದು ಎರಡು ಲಕ್ಷ ಹತ್ತು ಸಾವಿರ ಆಗಿದೆ ಗಾಂಜಾ ಆಮೇಲೆ ವೆಹಿಕಲ್ಸು ಅರವತ್ತಾರು ವೆಹಿಕಲ್ನ ನಾವು ಸೀಸ್ ಮಾಡಿದ್ವಿ ವ್ಯಾಲ್ಯೂ ಬಂದು ಫೋರ್ಟಿ ಏಯ್ಟ್ ಲ್ಯಾಕ್ಸ್ ಫಿಫ್ಟಿ ಫೋರ್ಟಿ ಏಟ್ ಲ್ಯಾಕ್ಸ್ ಏಯ್ಟಿ ಫೈವ್ ತೌಸಂಡ್ ಆಗಿದೆ ಸಲ್ಯೂ ಕೋರ್ಟ್ ಪ್ರೊಡ್ಯೂಸ್ ಮಾಡಿರೋದು ಕೋರ್ಟ್ ಈಗ ಆಲ್ ಈನಸ್ ಕೇಸಸಲ್ಲಿ ನಮ್ಮಲ್ಲಿ ಮೂರು ಥರ ಕೇಸಸ್ ಇದೆ ಈ ಈನಸ್ ಕೇಸಸ್ಸಲ್ಲಿ ನಾವು ಆರೋಪಿಗಳನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ ಇನ್ನು ಅದರ್ ಬ್ರೀಚ್ ಆಫ್ ಲೈಸೆನ್ಸ್ ಕಂಡೀಷನ್ ಅದೆಲ್ಲ ಬೇಲೆಬಲ್ ಆಫೆನ್ಸ್ ನಮ್ಮಲ್ಲಿ ಕನ್ಸಂಪ್ಷನ್ ಪಬ್ಲಿಕ್ ಪ್ಲೇಸಸ್ ಅವೆಲ್ಲ ಬೇಲೆಬಲ್ ಆಫೆನ್ಸ್ ಅಂದರೆ ಕಾಂಪೌಂಡೇಬಲ್ ಆಫೆನ್ಸ್ ಬೇಲೆ ಮಾಡ್ತೀವಿ ಜಿಲ್ಲಾಧಿಕಾರಿಗಳು ಈಗಾಗಲೇ ಆದೇಶ ಹೊರಡಿಸಿದ್ದಾರೆ ಈ ದಿನ ಅಂದರೆ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ సాయంకాల ఆరు గంటయత్ నాలుగు ఎర్ర సవర ఇప్పి ఆరు గంటే వరకు ఈ మద్య నిషేధ ఆదేశార ಇದು ಬಾಂಧವ್ಯಗಳ ಬೆಸುಗೆ